Hello guys, good morning, welcome back to another vlog. ಇವತ್ತು ಸ್ಯಾಟರ್ಡೆ 8, ಟೈಮ್ ಆಗಿದೆ ಹತ್ತಿರ 10 ಗಂಟೆ. ನಂದು ಬ್ರೇಕ್ಫಾಸ್ಟ್ ಆಯಿತು, ಟ್ಯಾಬ್ಲೆಟ್ ತೊಗೊಂಡಾಯಿತು. ಒಂದು ಟ್ಯಾಬ್ಲೆಟ್ ಇತ್ತು, ಅದನ್ನ ತೊಗೊಂಡಾಯಿತು. ಸೊ ಅದು ಮುಗ್ದ ನಂತರ ಬೇಡ ಅಂತ ಹೇಳಿದ್ದಾರೆ. ಆ್ಯಂಡ್ ಇವಾಗ ಮುಲಾಮ್ ಹಚ್ಚಿದ್ದೇನೆ ಕಿವಿಗೆ, ಹೀಗಿದೆ. ಆ್ಯಂಡ್ ಇನ್ನೊಂದು ಇದು ನನಗೆ ಮಾನ್ಯ ತಂದು ಕೊಟ್ಟಿದ್ದು, ನಿನ್ನೆ ತಂದು ಕೊಟ್ಟಿದ್ದಾಳೆ, ನಿನ್ನೆನ ಮೊನ್ನೆನ ತಂದು ಕೊಟ್ಟಿದ್ದಾಳೆ. ಇದು ಮನಿ ಬ್ಯಾಂಕ್ ಅಂತೇಳಿ. ಇದನ್ನ ನೋಡಿರ್ತೀರ ಇನ್ಸ್ಟಾದಲ್ಲಿ ಅಥವಾ ಯೂಟ್ಯೂಬಲ್ಲೆಲ್ಲ ವೈರಲ್ ಆಗ್ತಾ ಇರುತ್ತೆ. ಸೊ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ನೇಮ್ ಕಸ್ಟಮೈಸ್ ಮಾಡಿ ತೊಗೋಬೇಕು ಅಂದ್ಕೊಂಡಿದ್ದೆ. ಬಟ್ ಮಾನ್ಯ ಮೊದಲೇ ಆರ್ಡ್ರ್ ಮಾಡಿದ್ಲು, ಅವಳಿಗೊಂದು ನನಗೊಂದು 1 ಲ್ಯಾಕ್ ಇದು ಗೈಸ್. ಇದರಲ್ಲಿ 500 ಆ್ಯಂಡ್ 100 ಮತ್ತು 200 ಎಲ್ಲ ಹಾಕ್ಬೋದು. ಸೊ ಇವಾಗ 500 ಹಾಕಿದರೆ 500ಗೆ ಮಾರ್ಕ್ ಮಾಡಿ, ಇಲ್ಲಿ 500 ಅಮೌಂಟ್ ಹಾಕಿ ಇಲ್ಲಿ ಮಾರ್ಕ್ ಮಾಡಿ ಬಿಟ್ಟರಾಯಿತು. 100 ಆದರೆ 100ಗೆ ಮಾರ್ಕ್ ಮಾಡಿ ಬಿಟ್ಟರಾಯಿತು. ಲಾಸ್ಟ್ ಎಂಡ್ವರೆಗೂ ಎಷ್ಟು ಮಾರ್ಕ್ ಮಾಡಿ ಆಗುತ್ತೆ ನೋಡಿ, ಎಂಡ್ವರೆಗೂ ಆಗುತ್ತೆ ಅಲ್ಲ. ಸೊ ಆವಾಗ 1 ಲ್ಯಾಕ್ ಆಯಿತು ಅಂತ ಅರ್ಥ. ಇದು 1 ಲ್ಯಾಕ್ ಇದು ಗೈಸ್. ಆ್ಯಂಡ್ ನೋಡು ಯಾರ್ದು ಬೇಗ, ಅವಳು ಹೇಳಿದಾಳೆ ನಂದಾಗುತ್ತಕ್ಕ ನಿಮ್ಮದಾಗುತ್ತಾ ನೋಡು ಅಂತೇಳಿ. ಸೊ ನೋಡುವ, ಇವತ್ತು ಫಸ್ಟ್ 500 ಹಾಕ್ತೇನೆ ನಾನು ಇದಕ್ಕೆ. ಇದೊಂದು ಏನು ಹೇಳ್ತಾರೆ, ಒಂಥರ ಈಸಿ Savings ಅಂತ ಹೇಳ್ಬೋದು. ತೆಗಿಬಾರ್ದು ಮಿಡ್ಲಲ್ಲಿ, <laughs> ಸೊ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಇರಬೇಕು, ತೆಗಿಬಾರ್ದು. And okay, quality wise okay, not bad ಅಂತ ಹೇಳ್ಬೋದು. ಎಷ್ಟು ಅಂತ ಗೊತ್ತಿಲ್ಲ, ಎಷ್ಟು ಅಂತ ಕೇಳಿದ್ದಕ್ಕೆ ಹೇಳೇ ಇಲ್ಲ ಅವಳು. ನೀನು ಹೇಳಲ್ಲ ಕೆಲವೊಂದು, ಸೊ ನಾನು ಹೇಳಲ್ಲ ಅಂತ ಹೇಳಿಲ್ಲ ಅವಳು. ಆ್ಯಂಡ್ ಒಬ್ಬರು ಕಮೆಂಟ್ ಮಾಡಿದರೆ ಏನು ಅಂತ, ಔಟ್ಸೈಡ್ ಇವಾಗ ಹೋಗ್ತಿರಲ್ಲ, ಹೋಗಬೇಕಾದ್ರೆ ಯಾರು ಖರ್ಚು ಮಾಡೋದು ಅಂತ ಕೇಳಿದ್ರಿ. ಸೊ ನಾನೆಷ್ಟು ಖರ್ಚು ಮಾಡ್ತೇನೆ ಔಟ್ಸೈಡ್ ಅವ್ರ ಜೊತೆಲ್ಲ ಹೋದಾಗ ಸೇಮ್ ಅವರು ಅಷ್ಟೇ ಈಕ್ವಲ್ ಆಗಿ ಖರ್ಚು ಮಾಡ್ತಾರೆ. ಸೊ ನಾನೊಬ್ಬಳೇ ಖರ್ಚು ಮಾಡೋದು ಅಂತ ಏನೂ ಇಲ್ಲ. ಆ್ಯಂಡ್ ಅದೊಂದು ಹೇಳಬೇಕಿತ್ತು. ಇದು ನನಗೆ ಅವಳಿಗೆ ಕೊಡಿಸಿದ್ದು. ಆ್ಯಂಡ್ ಇದಕ್ಕೆ ಫಸ್ಟಿಗೆ ಇವಾಗ 500 ಹಾಕುವ. ಓಕೆ, ಸ್ವಾಮಿ ಕಟೀಲ್ದಪ್ಪೆ ಬೇಗ, ಆದಷ್ಟು ಬೇಗ ಆಗಲಿ ಇದಕ್ಕೆ. ಆ್ಯಂಡ್ 500 ಹಾಕ್ತಾ ಇದ್ದೇನೆ ಗೈಸ್. ಫಸ್ಟ್ ಬೋನಿ ನಂದು ಇವತ್ತು. ಎಸ್, ಅದಾದ ನಂತರ 500 ಹಾಕಿದೆಲ್ಲ. ಅದಾದ ನಂತರ ಇಲ್ಲಿ 500 ಅಂತ ಕಾಣ್ತಿದೆಲ್ಲ ಸ್ಟಾರ್ಟಿಂಗ್, ಅದಕ್ಕೆ ಹೀಗೆ ಮಾರ್ಕ್ ಮಾಡಿದರೆ ಆಯ್ತು ಅಷ್ಟೇ. So done. And in next 200, 100, anythings, 500 ಯಾವುದಾದ್ರೂ ಹಾಕ್ಬೋದು, ಯಾವುದಿದೆ ನಿಮ್ಮ ಜೊತೆ ಕೈಯಲ್ಲಿ ನೋಟು. ಸೊ ಅದನ್ನ ಹಾಕಿದರೆ ಆಯಿತು. ಅದಾದ ನಂತರ ಅದಕ್ಕೆ ಮಾರ್ಕ್ ಮಾಡಿದರೆ ಆಯಿತು. ನೋಡ, ಆದಷ್ಟು ಬೇಗ ಆ ಸ್ವಸ್ತಿಯವ್ರು ಬರೋ ಒಳಗಡೆ ಇದು ಫುಲ್ ಆಗಲಿ ಅಂತ ವಿಶ್ ಮಾಡ್ತೇನೆ. ಸೊ that ಅವರಿಗೇನಾದರೂ ಕೊಡ್ಬೋದಲ್ಲ ಅಂಥೇಳಿ. ಸೊ ನೋಡು, ಓಕೆ. ಆ್ಯಂಡ್ ನೀವು ಬೇಕಿದ್ದರೆ ತೊಗೊಳ್ಳಿ, ಮೀಶೋ ಅಲ್ಲಿ ಆ್ಯಂಡ್ ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಎಲ್ಲ ಕಡೆ ಸಿಗುತ್ತೆ ಗೈಸ್, ಮನಿ ಬ್ಯಾಂಕ್ ಅಂತೇಳಿ. ಸೊ ಯೂಸ್ ಆಗುತ್ತೆ ಈ ಥರ Savings ಮಾಡಿ. ನಾನು ತುಂಬ ಸರಿ ನನ್ನ Vlog ನೋಡ್ತಿರೋರಿಗೆ ಗೊತ್ತಿರ್ಬೋದು.
ಗೊತ್ತಿರ್ಬೋದು, ನಾನು ಹೇಳ್ತಾ ಇರ್ತೇನೆ, ಒಂದು Savings ಇದಕ್ಕೆ ಗೋಲ್ಡ್ ಇದಕ್ಕೆ ಮಾಡಿ, ಇಲ್ಲ Savings ಮಾಡಿ ಮಾಡಿ ಅಂತೇಳಿ. ಸೊ ನಂದು ಯಾವತ್ತು ಡಬ್ಬಿಯಲ್ಲಿ ಹಾಕಿದ್ದಲ್ಲ, ಆ ಚಿಲ್ಲರೇನು ಫುಲ್ಲಾಗಿದೆ, ಸ್ವಲ್ಪ ಇದೆ ಇನ್ನು ಫುಲ್ ಆಗಲಿಕ್ಕೆ. ಸೊ ಅದು ಫುಲ್ ಆಗಲಿ, ಅದ ನಂತರ ಓಪನ್ ಮಾಡುವಂತ ಹಾಗೆ ಇಟ್ಟಿದ್ದೇನೆ. ಆ್ಯಂಡ್ ಅದರ ಮಿಡ್ಲಲ್ಲಿ ಇದು ಕೂಡ ಒಂದು. ಸೊ ನೋಡು, ಆದಷ್ಟು ಬೇಗ ಫುಲ್ ಆಗಲಿ ಅಂತೇಳಿ ವಿಶ್ ಮಾಡ್ತೇನೆ. ಸೊ ನೀವು ತೊಗೊಳ್ಳಿ ಗೈಸ್, Savings ಮಾಡಿ. ಆ್ಯಂಡ್ ಕಷ್ಟಕ್ಕೆಲ್ಲದೆಲ್ಲ ಆಗೋದು ದುಡ್ಡೇ ಗೈಸ್, ಜನಗಳಲ್ಲ ದುಡ್ಡೇ. ಸೊ ಫ್ಯಾಮಿಲಿ ಅಲ್ಲ, ಯಾರೂ ಅಲ್ಲ. ಸೊ ಅಷ್ಟೇ, ಇದೊಂದು ನಾನು ನಿಮಗೆ ತೋರಿಸ್ಬೇಕಿತ್ತು. ಅದಲ್ಲದೆ ಇನ್ನೊಂದು ಏನಂದರೆ,
ಸೊ ಇದೊಂದು ಸಾರಿ ನಾನು ಅವತ್ತು ಆರ್ಡ್ರ್ ಮಾಡಿದ್ದು ಗೈಸ್. ಸೊ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ನಾನು ಇವಾಗ. ಆ್ಯಂಡ್ ಏನಕ್ಕೆ ಅಂತ ಹೇಳಿ ಆಮೇಲೆ ಹೇಳ್ತೇನೆ. ಸೊ ಓಷಿಯನ್ ಬ್ಲೂ ಮತ್ತು ಪರ್ಪಲ್ ಕಲರ್. ಸಿ, ಈ ಥರ ಕಲಂಕಾರಿ ಪ್ರಿಂಟ್ ಇದೆ ಗೈಸ್ ಇದರಲ್ಲಿ. ಸೊ ತುಂಬ ಸಾಫ್ಟ್ ಇದೆ. Semi Mysore silk guys, Kalamkari semi Mysore silk.
ಈ ಸಾರಿ ನಾನು ಪರ್ಚೇಸ್ ಮಾಡಿರೋದು I think 1 week ಅಥವಾ 2 ವೀಕ್ಸ್ ಬಿಫೋರ್ ಏನೋ ನೋಡಿದ್ದೆ ತಗೋಬೇಕು ಅಂತೇಳಿ. ಆ್ಯಂಡ್ ಇನ್ನು ಮಲ್ಲಿಕಕ್ಕಂದು ಗೃಹ ಪ್ರವೇಶ ಬಂತಲ್ಲ ಗೈಸ್, ಸೊ ಅದಕ್ಕೆ ನಾನು ಪ್ಲ್ಯಾನ್ ಮಾಡಿದ್ದೆ ಈ ಥರ ಕಲಂಕಾರಿ ಮೈಸೂರು ಸಿಲ್ಕ್ ತೊಗೊಂಡು ಅದರಲ್ಲಿ ಲೆಹೆಂಗ ಹೊಲಿಸ್ಕೋಬೇಕು ಅಂತೇಳಿ. ಬಟ್ ಇದನ್ನ ಹಾಕಿ ನೋಡಿದಾಗ ಇದು ಲೆಹೆಂಗಕ್ಕೆ ಕಟ್ ಮಾಡೋಕ್ಕೆ ಮನಸ್ಸೇ ಬಂದಿಲ್ಲ. ಸೊ ಅಷ್ಟು ಚೆನ್ನಾಗಿದೆ ಆ್ಯಂಡ್ ಅಷ್ಟು ಚೆನ್ನಾಗಿ ಕಾಣುತ್ತೆ ನನಗೆ ಕಲರ್ ಕೂಡ. ಸೊ ಅದಕ್ಕೆ ನಾನು ಏನು ಇದನ್ನ ಹಾಗೆ ಇಡ್ತೇನೆ, ಸಾರಿನೇ ವೇರ್ ಮಾಡುವ ಯಾವತ್ತಾದರೂ ಅಂತೇಳಿ. ಸೊ ನೋಡಿ ಸಕ್ಕತ್ತಾಗಿದೆ ಅಲ್ಲ. ಸೊ ಇದನ್ನ ನಾನು ಲೆಹೆಂಗಕ್ಕೆ ಕಟ್ ಮಾಡಿಸಲ್ಲ, ಲೆಹೆಂಗಕ್ಕೆ ನೋಡುವ ಬೇರೆ ಏನಾದರೂ ಐಡಿಯಾ ಸಿಗುತ್ತಂತ. ಲೆಹೆಂಗಕ್ಕೆ ನೋಡಿದ್ದೇನೆ ಒಂದು ತೊಗೋಬೇಕು ಅಂತೇಳಿ, ಆ್ಯಂಡ್ ಅದನ್ನೇ ಸ್ಟಿಚ್ ಮಾಡಿಸು ಅಂತ ಅಂದ್ಕೊಂಡಿದ್ದೇನೆ. ಇದು ಹಾಗೆ ಇರಲಿ ಆ ಸಾರಿ ನನಗೆ ವೇರ್ ಮಾಡಲಿಕ್ಕೆ ಸಖತ್ತಿದೆ, ಅದನ್ನ ಕಟ್ ಮಾಡ್ಸೋಕ್ಕೆ ಮನಸ್ಸು ಬರ್ತಿಲ್ಲ. ಆ್ಯಂಡ್ 3 ತಾರೀಕಿಗೆ ಅಂತಿತ್ತು ನೆಕ್ಸ್ಟ್ ಮಂತ್ ಮಲ್ಲಿಕಕ್ಕಂದು ಏನು ಗೃಹ ಪ್ರವೇಶ. ಸೊ ಸ್ವಲ್ಪ ಏನು ಡೇಟ್ ಸ್ವಲ್ಪ ಎಕ್ಸ್ಚೇಂಜ್ ಆಗುತ್ತೆ ಅನಿಸುತ್ತೆ. 3 ತಾರೀಕಿಗಿದ್ದದನ್ನು ಮಾರ್ಚಲ್ಲ ಏಪ್ರಿಲಲ್ಲಿ, ಇದು ಮಾರ್ಚಲ್ಲ ಏಪ್ರಿಲಲ್ಲೇ ಇಡ್ತಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ 3ಕ್ಕೆ ಅಂತ ಇತ್ತು ಗೈಸ್, ಡೇಟೆಲ್ಲ ಫಿಕ್ಸ್ ಆಗಿತ್ತು. ಬಟ್ ಸ್ವಲ್ಪ ಅದು ಮುಂದೆ ಹೋಗುತ್ತೆ, ಬಟ್ ಏಪ್ರಿಲಲ್ಲಿ ಇರುತ್ತೆ. ಸೊ ಅವ್ರದ್ದು ಫಂಕ್ಷನ್ಗೆ ಲೆಹೆಂಗ ಹಾಕು ಅಂತ ಅಂದ್ಕೊಂಡಿದ್ದೀನಿ. ಇದು ತೊಗೊಂಡಿರೋದು ಅದಕ್ಕೇ, ಲೆಹೆಂಗ ಹೊಲ್ಸೋಕ್ಕೆ ಅಂತೇಳಿ. ಬಟ್ ಅದನ್ನ ಹೊಲ್ಸೋಕ್ಕೆ ಮನಸ್ಸು ಬರ್ತಿಲ್ಲ ನನಗೆ. ಸೊ ಹಾಗಾಗಿ ಇದನ್ನ ಹಾಗೆ ಇಟ್ಕೋತೇನೆ ಗೈಸ್, ಸಾರಿ ವೇರ್ ಮಾಡ್ತೇನೆ ಯಾವತ್ತಾದರೂ. ಓಕೆ. ಆ್ಯಂಡ್ ಇದೇ ಮಂತ್ ಮಾರ್ಚಲ್ಲಿ ನನ್ನ ಬರ್ಡೇ ಕೂಡ ಇದೆ, ಬಟ್ ನನಗೆ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಇಷ್ಟನೂ ಇಲ್ಲ, ಇಷ್ಟನೂ ಆಗಲ್ಲ. ಈ ಕಿವಿನ ಇಟ್ಕೊಂಡು ಎಂಥ ಬರ್ಡೇ ಸೆಲೆಬ್ರೇಷನ್ ಅಲ್ವಾ.
ಗುಡ್ ಮಾರ್ನಿಂಗ್ ಹೇಳು, ಇಲ್ಲಿ ಇಲ್ಲಿ ಗುಡ್ ಮಾರ್ನಿಂಗ್ ಹೇಳು. Good morning, good morning, good morning.
ಕಂಡು ಕಂಡು ಎಂತ ಎಂತ ಬೇಕು ನಿಮಗೆ? ಹೋಗು. ಆ್ಯಂಡ್ ಅಮ್ಮನ ಜೊತೆ ಮೊನ್ನೆಯಿಂದ ಹೇಳ್ತಿದ್ದೇನೆ, ನನಗೆ ಅದು ಬಾಳೆ ಎಲೆಯಲ್ಲಿ ಒಂದು ಮುಂಚೆಲ್ಲ ಮಾಡ್ತಿದ್ರಮ್ಮ, ಈ ಥರ ಹಿಟ್ಟು ಸವರಿ ತೆಲುವಾಗಿಟ್ಟು ಹಾಕಿ ಹಿಟ್ಟು ಉಯ್ದು ಬಿಟ್ಟು, ನಂಗೆ ಕರೆಕ್ಟ್ ಗೊತ್ತಿಲ್ಲ, ಹಿಟ್ಟು ಉಯ್ದು ಬಿಟ್ಟು ಬೇಯಲಿಕ್ಕೆ ಇಡ್ತಾರಮ್ಮ, ಅದು ತೆಳುವಾಗಿ ಚೆನ್ನಾಗಿರುತ್ತೆ, ಅದಕ್ಕೆ ಚಿಕನ್ ಸಾಂಬಾರೆಲ್ಲ ಅಂತ ಮೊನ್ನೆಯಿಂದ ಪಾಪ ಹೇಳ್ತಿದ್ದೇನೆ ನಾನು, ಅಮ್ಮ ಮಾಡಿಕೊಡು ಮಾಡಿಕೊಡು ಅಂಥೇಳಿ, ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇವತ್ತು ಅಕ್ಕಿ ಇದಕ್ಕೆ ಹಾಕಿದ್ದಾರೆ ನೆನಿಲಿಕ್ಕೆ, ಸೊ ಇವತ್ತು ಸಂಜೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನು ಕಾಯ್ತಾ ಇದ್ದೇನೆ, ಅದಕ್ಕೋಸ್ಕರ ನಾನು Vlog ಶುರು ಮಾಡಿರೋದು. ಆ್ಯಂಡ್ ಇಲ್ದಿದ್ರೆ ಬೇರೆ ಎಂಥ ಕಂಟೆಂಟ್ ಇಲ್ಲ ಗೈಸ್. ರೆಸ್ಟ್ ಮಾಡ್ತಿದ್ದೇನೆ. ಇದಕ್ಕೆ ಕಿವಿಗೆ ನೋಡಿ ಮುಲಾಮ್ ಹಚ್ಚಿದ್ದೇನೆ ಆಲ್ರೆಡಿ, ಮುಲಾಮ್ ಹಚ್ಚಿದ್ದೇನೆ, ಈ ಶೆಕೆಗೆ ಆಗ್ತಾಯಿಲ್ಲ. ಬಟ್ ಅವ್ರು ಹೇಳಿದ್ದಾರೆ ಅದು ಸಿಪ್ಪೆಲ್ಲ ಸ್ವಲ್ಪ ಎದ್ದೋಗುತ್ತೆ, ನೀವಾಗಿ ಫೋರ್ಸ್ಫುಲ್ಲಾಗಿ ತೆಗಿಯೋಕೆ ಹೋಗಬೇಡಿ ಅಂತೇಳಿ. ಸ್ವಲ್ಪ ಸ್ವಲ್ಪ ಪೇಯ್ನ್ ಇರುತ್ತೆ ಗೈಸ್, ಒಂಥರ ಸೂಜಿ ಚುಚ್ಚದಾಗಿ ಪೇಯ್ನ್ ಎಲ್ಲ ಇರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಟ್ಯಾಬ್ಲೆಟ್ಸ್ ಎಲ್ಲ ಬೇಡ ಅಂತ ಹೇಳಿದ್ದಾರೆ, ಇನ್ನು ಸ್ಟಾಪ್ ಮಾಡಿದ್ದೇಳಿ. ಅದು ಲಾಸ್ಟ್ ಇವತ್ತಿತ್ತು ಒಂದು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತೊಗೊಳ್ಳೋದು, ಅದನ್ನ ತೊಗೊಂಡೆ ನಾನು. ಮೊನ್ನೆ ತೊಗೋಬೇಕಿತ್ತು, ಅದು ತೊಗೊಳ್ಳೋದೇ ಉಳಿದಿತ್ತು, ಅದನ್ನ ಇವತ್ತು ತೊಗೊಂಡೆ ನಾನು. ಆ್ಯಂಡ್ ಇನ್ನೆಂತಂದರೆ ಇನ್ನೇನೋ ಒಂದು ಕಮೆಂಟ್ ಇತ್ತು ಗೈಸ್, ನಂಗೆ ನೆನಪಾಗ್ತಿಲ್ಲ, ಅದಕ್ಕೆ ರಿಪ್ಲೈ ಕೊಡಲಿಕ್ಕಿತ್ತು. ಸೊ ನೋಡು, ಮತ್ತೇನಾದರೂ ಇದ್ದರೆ ಶೂಟ್ ಮಾಡ್ತೇನೆ. Okay, keep watching guys. ಇಲ್ಲಿ ನೋಡಿ ರೆಡಿ ಆಯಿತು ಬಾಳೆ ಎಲೆದ್ದು ಗಟ್ಟಿ. ಆ್ಯಂಡ್ ಇವಾಗಷ್ಟೇ ಮಾಡಿ ಕೆಳಗೆ ಇಳಿಸಿದ್ರಮ್ಮ. ಆ್ಯಂಡ್ ಈ ಕಡೆಯಿಂದ ನೋಡಿ ಚಿಕನ್ ಸಾಂಬಾರು ಆಗ್ತಾಯಿದೆ, 1.5 kg chicken guys. ಇದು ಮಲಗಿದೆ ನೋಡಿ ಗೈಸ್. ಸರಿ ಚೋಚ್, ಸರಿ ಚೋಚು, ಸರಿ ಚೋಚ್. Guys good evening. ಮಧ್ಯಾಹ್ನ ಊಟ ಆಗಿ ಮಲ್ಕೊಂಡವಳು ಎದ್ದಿರ್ಲಿಕ್ಕಿಲ್ಲ, because ಅದು ಕರೆಂಟ್ ಹೋಯ್ತಾ, ಕರೆಂಟ್ ಹೋಗಿ ಫುಲ್ಲು ಸ್ವೆಟ್ಟಿಂಗ್ ಗೈಸ್. ಮತ್ತು ಕಿವಿಗೆ ಆಯಿಂಟ್ಮೆಂಟ್ ಹಚ್ಚಿದೆಲ್ಲ, ಹಾಗಾಗಿ ಜಾಸ್ತಿ ಸ್ವೆಟ್ ಆಗ್ತಿತ್ತು. ಸಡನ್ಲಿ ಕರೆಂಟ್ ಹೋದ್ರಿಂದ ಎಚ್ಚರ ಆಯಿತು. ಆಮೇಲೆ ಎದ್ದು ಆ್ಯಂಡ್ ಫೇವ್ರೆಟ್ ಬಾಳೆ ಎಲೆ ಗಟ್ಟಿ ನೋಡಿದ್ರಲ್ವ ನೀವು, ಮಾಡಿ ಇಟ್ಟಿದ್ದಾರಮ್ಮ. ಸೊ ಇನ್ನು ಇವಾಗ ತಿನ್ನಬೇಕು. ಅದಕ್ಕೆ ಆಲ್ರೆಡಿ ಟೀ ಕುಡ್ದಾಗಿತ್ತು ನಂದು, ಬಟ್ ಅದಕ್ಕೆ ನನಗೆ ತಿನ್ನಬೇಕಾದ್ರೆ ಟೀ ಬೇಕಲ್ಲ, ಅಮ್ಮನ ಜೊತೆ ಹೇಳಿದೆ ಮಾಡಿಕೊಡು ಅಂತೇಳಿ. ಸೊ ಇಡ್ತಾ ಇದ್ದಾರೆ ಟೀ. ಆ್ಯಂಡ್ ನೋಡು ಹೇಗಾಗಿದೆ ಟೇಸ್ಟ್ ಅಂತೇಳಿ. ಆ್ಯಂಡ್ ನಾನು ಕುತ್ತಿಗೆಗೆ ಏನು ಹಾಕಿಲ್ಲ, ಇನ್ನು ಅದಕ್ಕೆ ಕಾಮೆಂಟ್ ಮಾಡಬೇಡಿ. ಸೊ ಪೇಯ್ನ್ ಇರೋದ್ರಿಂದ ಈ ಸ್ಟಿಚಸ್ ಎಲ್ಲ ತೆಗೀಲಿ ಫಸ್ಟಿಗೆ, ಆಮೇಲೆ ನೋಡು ಅಂತೇಳಿ ಹಾಗೆ ಬಿಟ್ಟಿದ್ದೇನೆ. ಈ ಪೇಷಂಟ್ ಅದು ಆಗಿದ್ದಾಗ ಮತ್ತು ಈ ಪೀರಿಯಡ್ಸ್ ಟೈಮಲ್ಲೆಲ್ಲ ಕ್ರೇವಿಂಗ್ಸ್ ಜಾಸ್ತಿ ನನಗೆ. ನಿಮಗೂ ಹಾಗೇನಾ ಗೈಸ್, ಕಮೆಂಟ್ ಮಾಡಿ. ಆ್ಯಂಡ್ ಆಯಿತು ನೋಡಿ, ಅಮ್ಮ ಕರಿತಾ ಇದ್ದಾರೆ. ಲೊಕೇಟ್ ಗೈಸ್, ಇಲ್ಲಿ ನೋಡಿ ಬಾಳೆ ಎಲೆ ಗಟ್ಟಿ, ಅದು ಸಾಂಬಾರು ಹಾಕಿದ್ದಾರೆ ನೋಡಿ, ಒಂದಷ್ಟು ಹಾಕಿಟ್ಟಿದ್ದಾರೆ ಅಮ್ಮ. ಸೊ my favourite, ತುಂಬ ದಿವಸದಿಂದ ಆಸೆ ಆಗ್ತಿತ್ತು ಇದನ್ನ ತಿನ್ನಬೇಕು ತಿನ್ನಬೇಕು ಅಂತೇಳಿ, ಅದಕ್ಕೆ ತುಂಬ ಬಡಿಸಿದ್ದಾರೆ ಅಮ್ಮ.
ಆ್ಯಂಡ್ ಟೇಸ್ಟ್ ಮಾಡ್ತೇನೆ ಗೈಸ್. ಈಗ ಟೀ ಕೂಡ ಬರ್ತದೆ ನನಗೆ. ಆ್ಯಂಡ್ ಅಲ್ಲಿ ನೋಡಿ, ಚಿನ್ನು ಮರಿಗೆ ಗೊತ್ತಿಲ್ಲ ಅಲ್ಲಿದೆ. ಪರಿಮಳ ಬಂದಿಲ್ಲ ಇನ್ನೂ ಸಹ. ನೋಡಿ ಅಲ್ಲಿದೆ. ಹೊಸ ಹೊಸ ಅಮ್ಮ ತಿಂಡನಾ?
ಅಂದು ಮಾತ್ರ.
ಸೂಪರ್ ಗೈಸ್. ನಾನು ಇದನ್ನ ತಿಂದ್ಬಿಟ್ಟು ಆಮೇಲೆ ಸಿಗ್ತೇನೆ. ಓಕೆ, ನಾನು ನೋಡಿ ಇದೀಗ ಪರಿಮಳ ಸಿಕ್ತು, ಬಂತು.
ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, love you.